ಸಾರ್ವಜನಿಕರೇ ಎಚ್ಚರ ಎಚ್ಚರ! ನಾಳೆ ಕರ್ನಾಟಕದಾದ್ಯಂತ ಸರ್ಕಾರಿ ಖಾಸಗಿ ಆಸ್ಪತ್ರೆಗಳ ಒಪಿಡಿ ಬಂದ್. ನಾಳೆ ಕರ್ನಾಟಕದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಒಪಿಡಿ ಸೇವೆ ಸ್ಥಗಿತವಾಗಲಿದೆ. ಕೋಲ್ಕತ್ತಾದಲ್ಲಿ ವೈದ್ಯ ಮೇಲೆ ಅತ್ಯಾಚಾರ ಮತ್ತು ಹತ್ಯೆಯನ್ನು ಖಂಡಿಸಿ ನಾಳೆ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಪ್ರತಿಭಟನೆಗೆ ಕರೆ ಕೊಟ್ಟಿದೆ. ಮಕ್ಕಳು, ವಯಸ್ಸಾದವರು ಒಪಿಡಿ ಸೇವೆ ಇರುವುದಿಲ್ಲ. ಈ ಬಗ್ಗೆ ಸಾರ್ವಜನಿಕರು ಎಚ್ಚರ ವಹಿಸಬೇಕಾಗಿದೆ. ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳಲ್ಲಿ ಪ್ರತಿಭಟನೆ ಕಾವು ಜೋರಾಗಿ ಇರಲಿದೆ. ಸರ್ಕಾರಿ ವೈದ್ಯರು ಕಪ್ಪು ಬಟ್ಟೆ ಧರಿಸಿ ಎಮರ್ಜೆನ್ಸಿ ಸೇವೆಯನ್ನು ಮಾತ್ರ ನೀಡಲಿದ್ದಾರೆ. ಇದರ ಜೊತೆಗೆ ಖಾಸಗಿ ವೈದ್ಯರು ಐಎಂಎ ಸಂಘದ ಎದುರು ಹೋರಾಟ ನಡೆಸಲು ಸಜ್ಜಾಗಿದ್ದಾರೆ. ಹೀಗಾಗಿ ಶನಿವಾರ ಆಗಸ್ಟ್ ಹದಿನೇಳು ಬೆಳಗ್ಗೆ ಆರು ಗಂಟೆಯಿಂದ ಭಾನುವಾರ ಬೆಳಗ್ಗೆ ಆರು ಗಂಟೆಯವರೆಗೆ ಒಪಿಡಿ ಸೇವೆ ಬಂದ್ ಆಗಲಿದೆ. ಕೇವಲ ಮಲ್ಟಿ ಸ್ಪೆಷಾಲಿಟಿ, ನರ್ಸಿಂಗ್ ಹೋಮ್ ಆಸ್ಪತ್ರೆಗಳಲ್ಲಿ ಮಾತ್ರ ಬಂದ್ ಆಗುತ್ತಿಲ್ಲ. ಇದರ ಜೊತೆಗೆ ಕ್ಲಿನಿಕ್ ವೈದ್ಯರು ಕೂಡ ಮುಷ್ಕರಕ್ಕೆ ಬೆಂಬಲ ನೀಡುತ್ತಿದ್ದು, ನಾಳೆ ಸಣ್ಣ ಪುಟ್ಟ ಕಾಯಿಲೆ ಎಂದು ಕ್ಲಿನಿಕ್ಗೆ ಹೋಗೋಣ ಅಂದ್ಕೊಂಡ್ರೆ ಆ ಸೇವೆ ಸಿಗೋದಿಲ್ಲ. ಯಾಕೆಂದರೆ ನಾಳೆ ಕ್ಲಿನಿಕ್ಗಳು ಬಂದ್ ಇರಲಿವೆ.
ನಿಮಗೆಲ್ಲರೂ ಗೊತ್ತಿರುವಂಥ ಒಂಬತ್ತನೇ ತಾರೀಕಿಗೆ ಆಗಸ್ಟ್ ಒಂಬತ್ತರಂದು ಕಲ್ಕತ್ತಾದ ಕೆ ಆರ್ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಯಲ್ಲಿ ಒಂದು ಘಟನೆ ಆಯಿತು. ಆ ಘಟನೆಯನ್ನು ನಿಂದಿಸಿ ನಾವು ಭಾರತದಲ್ಲಿ ಪೂರ್ತಿ ದೇಶದಾದ್ಯಂತವಾಗಿ ಸ್ಟ್ರೈಕ್ ಮಾಡಿದ್ರು. ಈ ಥರ ಆಗಬಾರ್ದಾಗಿತ್ತು, ಆಗಿದೆ ಅಂತ. ಇದಾದಮೇಲೂ ಅಲ್ಲಿ ಕಾಲೇಜಿನ ಆಡಳಿತ ಮಂಡಳಿ ಆಗಲಿ ಅಥವಾ ಅಲ್ಲಿಯ ಸರ್ಕಾರವಾಗಲಿ ಅಥವಾ ಅಲ್ಲಿಯ ಲೋಕಲ್ ಲೀಡರ್ಸ್ ಆಗಲಿ ಏನೂ ಆ್ಯಕ್ಷನ್ ತಗೊಳ್ಳಿಲ್ಲ. ಆ ಒಂದು ಇನ್ಸಿಡೆಂಟ್ ಏನಾಗಿದೆ, ಡ್ಯೂಟಿ ಮೇಲೆ ಇರುವಂಥ ಒಂದು ಮಹಿಳಾ ವೈದ್ಯಕೀಯ ವೈದ್ಯರ ಮೇಲೆ, ಅವಳು ಮೂರನೇ ವರ್ಷದ ಫೋರ್ತ್ ಸ್ಟೂಡೆಂಟ್ಸ್, ರಾತ್ರಿ ಎಲ್ಲ ಡ್ಯೂಟಿ ಮುಗಿಸ್ಕೊಂಡು ಸೆಮಿನಾರ್ ರೂಮಲ್ಲಿ ಹೋಗಿ ಮಲಗಿದ್ದಾರೆ. ಆ ಟೈಮಲ್ಲಿ ಮಾನುಷವಾಗಿ ಅವಳನ್ನು ರೇಪ್ ಮಾಡಿ ಅವಳನ್ನು ಕೊಲೆ ಮಾಡಲಾಗಿದೆ. ಅದರ ಸಲುವಾಗಿ ನಮ್ಮ ಭಾರತೀಯ ವೈದ್ಯಕೀಯ ಸಂಘ ಮತ್ತು ಭಾರತೀಯ ಡೆಂಟಲ್ ಅಸೋಸಿಯೇಷನ್ ಮತ್ತು ಆಯುಷ್ ಎಲ್ಲ ಖಂಡಿಸಿದರು ದೇಶವಾಗಿ ದೇಶವ್ಯಾಪಿಯಾಗಿ. ಆದರೂ ಏನೂ ಆಗಲಿಲ್ಲ. ಅದಾದಮೇಲೆ ಎರಡು ನಮ್ಮ ಸ್ವಾತಂತ್ರ್ಯ ದಿನದ ರಾತ್ರಿಯಲ್ಲಿ ಆ ಆಸ್ಪತ್ರೆಯಲ್ಲಿ ಎಷ್ಟೋ ಸಾವಿರ ಜನ ಸ್ನಾತಕೋತ್ತರ ವಿದ್ಯಾರ್ಥಿಗಳನ್ನಾಗಲಿ ಅಥವಾ ಅದರಲ್ಲಿರುವಂಥ ಫ್ಯಾಕಲ್ಟಿ ಮೆಂಬರ್ಸ್ ಅನ್ನು ಮೇಲೆ ಹಲ್ಲೆ ಮಾಡಿದರು. ಈ ಥರ ವೈದ್ಯರ ಮೇಲೆ ಹಲ್ಲೆ ನಡೀತಾ ಇರುವುದು ಖಂಡಿಸ್ತಾ ಇದ್ದೇವೆ ನಾವು ಎಷ್ಟು ಸಾಧ್ಯ. ಆದರೂ ಸರ್ಕಾರ ಈ ಕಡೆ ಗಮನ ಕೊಡ್ತಾ ಇಲ್ಲ. ಮಹಿಳೆ ವೈದ್ಯರಿಗಾಗಿ, ಮಹಿಳೆ ವೈದ್ಯ ವಿದ್ಯಾ ವಿದ್ಯಾರ್ಥಿನಿಯರಿಗಾಗಿ ಯಾವುದೋ ಒಂದು ಸೌಲಭ್ಯಗಳು ಕೊಡ್ತಾ ಇಲ್ಲ. ನಮ್ಮಲ್ಲಿ ಕಳಕಳಿ ಏನಂತಂದ್ರೆ, ಈಗ ಈ ಥರ ಆಗಿದೆ ಇನ್ಸಿಡೆನ್ಸ್ ಒಂದು, ಅದಕ್ಕಾಗಿ ನಾವು ಬೇಗನೆ ಆದಷ್ಟು ಒಂದು ನ್ಯಾಯ ಬೇಕು. ಮಹಿಳಾ ವೈದ್ಯರಿಗಾಗಲಿ ಅಥವಾ ನಮ್ಮ ವೈ- ಪುರುಷ ವೈದ್ಯರಿಗಾಗಲಿ ಒಂದು ನ್ಯಾಯ ಬೇಕು ಅಂತ ನಮ್ಮ ಹೋರಾಟ ನಡೀತಾ ಇದೆ. ಎಲ್ಲಿ ನಾವು ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಯಲ್ಲಿ, ಪ್ರೈವೇಟ್ ಆಸ್ಪತ್ರೆಯಲ್ಲಿ ಒಂದು ಸೇಫ್ ವರ್ಕಿಂಗ್ ಎನ್ವಿರಾನ್ಮೆಂಟ್ ತಯಾರು ಮಾಡಬೇಕು ಅಂತ, ಸುರಕ್ಷಿತವಾಗಿರುವಂತಹ ಒಂದು ಪರಿಸರ ಕೆಲಸ ಮಾಡುವಲ್ಲಿ ಆಗಬೇಕಾಗಿದೆ.
ಇದಾದಮೇಲೆ ನಮ್ಮಿಂದ ಒಂದು ಮತ್ತೊಂದು ಕಳಕಳಿ ಏನಂತಂದರೆ, ಒಂದು ಸ್ಟ್ರಿಕ್ಟ್ ಆಗಿ ಗೌರ್ಮೆಂಟಿಂದ ಒಂದು ಲಾ ಬರಬೇಕು. ಆ ಲಾ ನೋಡಿ ಎಲ್ಲ ಸಮಾಜದ ಮಂದಿಗಳಾಯಿತು, ಕಾರ್ಯಕರ್ತರಾಯಿತು, ಯಾವುದೋ ಒಂದು ಸಂಘಟನೆಗಾಯಿತು, ಪಬ್ಲಿಕ್ ಆಯಿತು, ಎದುರುಕೊಂಡು ಡಾಕ್ಟರ್ ಮೇಲೆ ಹಲ್ಲೆ ಮಾಡೋದು, ಆಸ್ಪತ್ರೆ ಮೇಲೆ ಹಲ್ಲೆ, ವೈದ್ಯಕೀಯ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ಮಾಡೋದು ಕಡಿಮೆ ಆಗಬೇಕು ಅಂತ ನಮ್ಮ ಭಾರತೀಯ ವೈದ್ಯಕೀಯ ಸಂಘ, ಭಾರತೀಯ ಡೆಂಟಲ್ ಅಸೋಸಿಯೇಷನ್ ಮತ್ತು ಆಯುಷದವರಿಗೆ ನಾವು ಮನವಿ ಕೊಡ್ತಾ ಇದ್ದೇವೆ. ಇದರ ಸಲುವಾಗಿ ನಾವು ಎಲ್ಲರೂ ಒಂದು ಸೇರಿಕೊಂಡು ಹದಿನೇಳನೇ ತಾರೀಕು ಬೆಳಗ್ಗೆ ಆರರಿಂದ ಹದಿನೆಂಟನೇ ತಾರೀಕು ಆಗಸ್ಟ್ ಬೆಳಗ್ಗೆ ಆರರವರೆಗೆ ಎಲ್ಲ ನಮ್ಮ ಕ್ಲಿನಿಕ್ಸ್, ಹಾಸ್ಪಿಟಲ್ಸ್, ಗೌರ್ಮೆಂಟ್ ಇರಲಿ, ಪ್ರೈವೇಟ್ ಇರಲಿ, ಎಲ್ಲ ಒ ಪಿ ಡಿ ಸರ್ವಿಸಸ್ ಅಥವಾ ನಾನ್ ಎಸೆನ್ಷಿಯಲ್ ಸರ್ವಿಸಸ್ ನಾವು ಬಂದ್ ಮಾಡಲಿಕ್ಕೆ ಮನವಿ ಮಾಡಿಕೊಂಡಿದ್ದೇವೆ ಇಪ್ಪತ್ನಾಲ್ಕು ತಾಸುವರೆಗೆ. ಆದರೆ ಎಮರ್ಜೆನ್ಸಿ ಇರುವಂಥದ್ದನ್ನು ನಾವು ನೋಡ್ತಾನೆ ಇರ್ತೇವೆ. ಅದಕ್ಕೆ ನಮ್ಮದು ಏನು ಅಭ್ಯಂತರ ಇಲ್ಲ. ರೂಢಿ ರೂಟೀನಾಗಿ ಬರುವಂಥ ಒ ಪಿ ಡಿ ಕೇಸನ್ನು ನಾವು ಸ್ಟಾಪ್ ಮಾಡಲಿಕ್ಕೆ, ಸರ್ವಿಸನ್ನು ಸ್ಟಾಪ್ ಮಾಡಲಿಕ್ಕೆ ನಾವು ನಿರ್ಧಾರ ಮಾಡಿದ್ದೇವೆ. ಇದು ನಮ್ಮದೇ ಅಲ್ಲ, ದೇಶವ್ಯಾಪಿಯಾಗಿ ನಡೀತಾ ಇದೆ.